ನಮಸ್ಕಾರ ವಿದ್ಯಾರ್ಥಿಗಳೇ, KHE learning ಪಾಯಿಂಟ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ 9ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡದ ಭೀಷ್ಮ ಪ್ರತಿಜ್ಞೆ ಪಾಠದ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಭೀಷ್ಮ ಪ್ರತಿಜ್ಞೆ ಪಾಠವನ್ನು ಬರೆದವರು AR Krishnashastri. ಅವರು ಜನಿಸಿದ್ದು 1890ರ ಫೆಬ್ರವರಿ 12, ಚಿಕ್ಕಮಗಳೂರು ಜಿಲ್ಲೆಯ ಅಂಬಳೆ ಗ್ರಾಮದಲ್ಲಿ. ಅವರ ತಂದೆ ತಾಯಿಯ ಹೆಸರು ರಾಮಕೃಷ್ಣ ಶಾಸ್ತ್ರಿಗಳು ಮತ್ತು ತಾಯಿ ಶಂಕರಮ್ಮ. ಅವರು ಬರೆದಂಥ ಶ್ರೇಷ್ಠ ಕೃತಿಗಳು ಶ್ರೀಪತಿಯ ಕಥೆಗಳು, ಕಥಾಮೃತ, ವಚನ ಭಾರತ, ನಿರ್ಮಲ ಭಾರತಿ, ಹರಿಶ್ಚಂದ್ರ ಕಾವ್ಯ, ಭಾಸಕವಿ, ಸಂಸ್ಕೃತ ನಾಟಕ, ಸರ್ವಜ್ಞ ಮತ್ತು ಬಂಕಿಂಚಂದ್ರ ಮುಂತಾದವು. ಇವರ ಬಂಕಿಂಚಂದ್ರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಹೈದರಾಬಾದಿನಲ್ಲಿ ನಡೆದ 26ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಇವರು ನಿಧನ ಹೊಂದಿದ್ದು 1968 ಫೆಬ್ರವರಿ 1. ಪದಗಳ ಅರ್ಥ: ಅನುರೂಪ ಯೋಗ್ಯವಾದದ್ದು, ಅರಿಕೆ ಭಿನ್ನಹ, ಕೊರಗು ನೋವು ಸಂಕಟಪಡು, ದಾಶರಾಜ ಬೆಸ್ತರವನು ಸತ್ಯವತಿಯ ತಂದೆ, ಪುಷ್ಪವೃಷ್ಟಿ ಹೂವಿನ ಮಳೆ, ಬ್ರಹ್ಮಚಾರಿ ಮದುವೆ ಆಗದಿರುವವನು, ಶ್ಲಾಘ್ಯ ಹೊಗಳಿಕೆಗೆ ತಕ್ಕುದಾದ, ಸದೃಶ ಸಮಾನವಾದ, ಅಪ್ಸರೆ ದೇವತಾಸ್ತ್ರೀ, ಕಳವಳ ಆತಂಕದ ಮನಸ್ಥಿತಿ, ಕೋರಿಕೆ ಮನವಿ, ದೇವವ್ರತ ಭೀಷ್ಮನ ಹೆಸರು, ಪಶ್ಚಾತ್ತಾಪ ತಪ್ಪಿನ ಅರಿವು, ಪ್ರತಿಜ್ಞೆ ಶಪಥ ವಾಗ್ದಾನ, ಮರ್ತ್ಯರು ಮಾನವರು, ಸತ್ಯವಂತ ಸತ್ಯ ಮಾರ್ಗದಲ್ಲಿ ನಡೆಯುವವ, ಹಗೆ ದ್ವೇಷ. ಪ್ರಶ್ನೆಗಳು: ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಿಂದ ಸೂಕ್ತವಾದದ್ದನ್ನು ಆಯ್ದು ಬರೆಯಿರಿ. ಮೊದಲನೇದು, ಶಂತನು ಸತ್ಯವತಿಯನ್ನು ಡ್ಯಾಶ್ ನದಿ ತೀರದಲ್ಲಿ ಭೇಟಿಯಾದನು. ಇದಕ್ಕೆ ಸರಿಯಾದ ಉತ್ತರ ಯಮುನಾ ನದಿ. ದೇವವ್ರತನು ಪ್ರತಿಜ್ಞೆ ಮಾಡಿದ್ದು ಡ್ಯಾಶ್ ಅವರ ಆಸೆ ತಣಿಸಲು, ಶಂತನು ಅವರ ಆಸೆ ತಣಿಸಲು. AR Krishnashastri ಅವರ ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸರಿಯಾದ ಉತ್ತರ ಬಂಕಿಂಚಂದ್ರ.
ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಭೀಷ್ಮನ ಪೂರ್ವದ ಹೆಸರೇನು? ಉತ್ತರ, ಭೀಷ್ಮನ ಪೂರ್ವದ ಹೆಸರು ದೇವವ್ರತ. ಎರಡನೆಯ ಪ್ರಶ್ನೆ, ಶಂತನು ಯಾವುದಕ್ಕೆ ಹೆಸರುವಾಸಿಯಾಗಿದ್ದನು? ಇದಕ್ಕೆ ಉತ್ತರ, ಶಂತನು ಧರ್ಮಾತ್ಮ ಹಾಗೂ ಸತ್ಯವಂತನೆಂದು ಹೆಸರುವಾಸಿಯಾಗಿದ್ದನು. ಮೂರನೆಯ ಪ್ರಶ್ನೆ, ದೇವವ್ರತನು ತನ್ನ ತಂದೆಯ ಚಿಂತೆಯ ಕಾರಣವನ್ನು ಯಾರಿಂದ ತಿಳಿದುಕೊಂಡನು? ಉತ್ತರ, ದೇವವ್ರತನು ತನ್ನ ತಂದೆಯ ಚಿಂತೆಯ ಕಾರಣವನ್ನು ತಂದೆಗೆ ಆಪ್ತನಾಗಿದ್ದ ವೃದ್ಧ ಮಂತ್ರಿಯಿಂದ ತಿಳಿದುಕೊಂಡನು. ಶಂತನುವು ಭೀಷ್ಮನನ್ನು ಏನೆಂದು ಹರಸಿದನು? ಉತ್ತರ, ಶಂತನುವು ಭೀಷ್ಮನಿಗೆ ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ ಎಂದು ಹರಸಿದನು. ಮುಂದೆ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಶಂತನು ರಾಜನಲ್ಲಿದ್ದ ವ್ಯಕ್ತಿತ್ವ ಗುಣವಿಶೇಷತೆಗಳೇನು? ಶಂತನು ಧರ್ಮಾತ್ಮ, ಸತ್ಯವಂತನೆಂದು ಹೆಸರು ಪಡೆದಿದ್ದ. ನೋಡಲು ಚಂದ್ರನ ಹಾಗೆ ಸುಂದರನಾಗಿದ್ದ, ಸೂರ್ಯನಂತೆ ತೇಜಸ್ವಿಯಾಗಿದ್ದ, ವಾಯುವಿನಂತೆ ವೇಗವುಳ್ಳವನು, ಕೋಪದಲ್ಲಿ ಯಮನಂತೆ ತಾಳ್ಮೆಯಲ್ಲಿ ಭೂಮಿಯಂತೆ ಇದ್ದನು. ಬೆಸ್ತರವನು ಶಾಂತನುವನ್ನು ಏನೆಂದು ಕೋರಿದನು? ಉತ್ತರ, ಮಹಾರಾಜ, ನಿನಗೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ನಿನ್ನ ಕಾಲಾನಂತರ ರಾಜನಾಗಬೇಕು. ಇದೇ ನನ್ನ ಕೋರಿಕೆ. ಹಾಗೆ ನೀನು ಪ್ರತಿಜ್ಞೆ ಮಾಡಿದರೆ ನನ್ನ ಮಗಳನ್ನು ನಿನಗೆ ಮದುವೆ ಮಾಡಿಕೊಡುತ್ತೇನೆ ಎಂದು ಬೆಸ್ತರವನು ಶಾಂತನುವಿಗೆ ತನ್ನ ಕೋರಿಕೆಯನ್ನು ತಿಳಿಸಿದನು. ಪ್ರಶ್ನೆ 3, ಚಿಂತಾಮಗ್ನನಾಗಿದ್ದ ಶಾಂತನುವನ್ನು ದೇವವ್ರತನು ಏನೆಂದು ಕೇಳಿದನು? ಇದಕ್ಕೆ ಉತ್ತರ, ಶಾಂತನುವು ಚಿಂತಾಮಗ್ನನಾಗಿ ಕೊರಗುತ್ತಿರುವುದನ್ನು ಅವನ ಮಗ ದೇವವ್ರತನು ಗಮನಿಸಿದನು. ಆಗ ಅವನು, ಅಪ್ಪ, ನಿನಗೆ ಎಲ್ಲವೂ ಕ್ಷೇಮವಾಗಿದೆ, ರಾಜರು ವಿಧೇಯರಾಗಿದ್ದಾರೆ, ಹೀಗಿದ್ದರೂ ಏಕೆ ಏನೋ ಯೋಚನೆ ಮಾಡುತ್ತಾ ಕೊರಗುತ್ತಿದ್ದೀಯಾ? ಯಾರೊಡನೆಯೂ ಮಾತನಾಡುವುದಿಲ್ಲ ಎಂದು ಕೇಳಿದನು. ಪ್ರಶ್ನೆ 4, ಶಂತನು ದೇವವ್ರತನಿಗೆ ತನ್ನ ಚಿಂತೆಗೆ ಕಾರಣ ಏನೆಂದು ಹೇಳಿದನು? ಉತ್ತರ, ದೇವವ್ರತನು ಶಾಂತನುವಿನ ಚಿಂತೆಗೆ ಕಾರಣವನ್ನು ಕೇಳಿದಾಗ ಶಾಂತನುವು, ಮಗು, ನಾನು ಚಿಂತಾಮಗ್ನನಾಗಿರುವುದು ನಿಜ. ನಮ್ಮ ಈ ಹಿರಿಯ ವಂಶಕ್ಕೆ ನೀನು ಒಬ್ಬನೇ ಮಗ. ಮರ್ತ್ಯರಾದ ಮನುಷ್ಯರು ಶಾಶ್ವತರಲ್ಲ. ನಿನಗೇನಾದರೂ ವಿಪತ್ತು ಬಂದರೆ ನಮ್ಮ ಕುಲವೇ ನಿಲ್ಲುತ್ತದೆ. ನೀನು ಒಬ್ಬನೇ ಆದರೂ 100 ಮಕ್ಕಳಿಗಿಂತ ಹೆಚ್ಚಿನವನೇ. ಆದರೆ ಒಬ್ಬ ಮಗ ಮಗನಲ್ಲ ಎಂದು ಧರ್ಮಬಲ್ಲವರು ಹೇಳುತ್ತಾರೆ. ನೀನು ಯಾವಾಗಲೂ ಶಸ್ತ್ರಧಾರಿಯಾಗಿಯೇ ಇರುತ್ತೀಯೆ. ಇಂಥವನಿಗೆ ಶಸ್ತ್ರದಿಂದಲೇ ಕೊನೆ.
ನಿನಗೇನಾದರೂ ಆದರೆ ಎಂಬ ಕಳವಳ ನನಗಿದೆ. ಇದೇ ನನ್ನ ಚಿಂತೆಗೆ ಕಾರಣ ಎಂದು ಹೇಳಿದನು. ಪ್ರಶ್ನೆ 5: ದೇವವ್ರತನು ದಾಶರಾಜನ ಮುಂದೆ ಮಾಡಿದ ಪ್ರತಿಜ್ಞೆಗಳಾವುವು? ಇದಕ್ಕೆ ಉತ್ತರ: ಶಾಂತನುವಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ದಾಶರಾಜನು ಕೋರಿಕೆಗಳೇನು ಎಂಬುದನ್ನು ತಿಳಿದ ದೇವವ್ರತನು ಮುಂದೆ ಅವಳಲ್ಲಿ ಹುಟ್ಟುವ ಮಗನೇ ನಮಗೆ ರಾಜನಾಗುತ್ತಾನೆ, ಇದು ಸತ್ಯ ಎಂದು ಎಲ್ಲರ ಮುಂದೆ ಪ್ರತಿಜ್ಞೆ ಮಾಡುತ್ತಾನೆ. ತನ್ನ ಅಧಿಕಾರವನ್ನು ತ್ಯಾಗ ಮಾಡುತ್ತಾನೆ ಹಾಗೂ ದೇವವ್ರತ ತಾನು ಮದುವೆ ಮಾಡಿಕೊಳ್ಳದೆ ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಭೀಷ್ಮನೆನ್ನುವ ಹೆಸರು ಪಡೆಯುತ್ತಾನೆ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸಂದರ್ಭದೊಡನೆ ವಿವರಿಸಿ. ಮೊದಲಿನ ವಾಕ್ಯ: ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎ.ಆರ್. ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದಾಶರಾಜನು ದೇವವ್ರತನೊಂದಿಗೆ ಮಾತನಾಡುವಾಗ ಹೀಗೆ ಹೇಳಿದ್ದಾನೆ. ತನ್ನ ತಂದೆಗೆ ನಿನ್ನ ಮಗಳನ್ನು ವಿವಾಹ ಮಾಡಿಕೊಡುವಂತೆ ದೇವವ್ರತನು ದಾಶರಾಜನನ್ನು ಕೇಳಿಕೊಳ್ಳುತ್ತಾನೆ. ಆಗ ದಾಶರಾಜ ಈ ವಿಚಾರ ಮಾತನಾಡಲು ನೀನೇ ಅತ್ಯಂತ ಅರ್ಹ ವ್ಯಕ್ತಿ, ಇದು ಶ್ಲಾಘವಾದ ಸಂಬಂಧ, ಇದನ್ನು ಒಪ್ಪಿಕೊಳ್ಳದಿರುವುದು ಸರಿಯಲ್ಲ, ನಿಮ್ಮಂತಹ ಗುಣಶಾಲಿಗಳು ಇನ್ನಾರೂ ಇಲ್ಲ ಎಂದು ಶ್ಲಾಘಿಸುತ್ತಲೇ ತನ್ನ ಕೋರಿಕೆಗಳನ್ನು ಅವನ ಮುಂದೆ ಇರಿಸುತ್ತಾನೆ. ಎರಡನೇ ವಾಕ್ಯ: ಒಬ್ಬ ಮಗ ಮಗನಲ್ಲ. ಆಯ್ಕೆ: ಎ.ಆರ್. ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶಾಂತನುವು ತನ್ನ ಮಗ ದೇವವ್ರತನಿಗೆ ಹೀಗೆಂದಿದ್ದಾನೆ. ಶಾಂತನುವು ಚಿಂತಾಮಗ್ನನಾಗಿರುವುದನ್ನು ಗಮನಿಸಿದ ದೇವವ್ರತ ಅದಕ್ಕೆ ಕಾರಣವನ್ನು ಕೇಳುತ್ತಾನೆ. ಆಗ ಶಾಂತನುವು ನನಗೆ ನೀನೊಬ್ಬನೇ ಮಗ, ನಿನಗೇನಾದರೂ ವಿಪತ್ತು ಸಂಭವಿಸಿದರೆ ನಮ್ಮ ಕುಲವೇ ಕೊನೆಗೊಳ್ಳುತ್ತದೆ. ನೀನು ಮಹಾವೀರ, ಶಸ್ತ್ರಗಳ ಜೊತೆಯಲ್ಲಿಯೇ ಇರುವವನು, ಅಂಥವರಿಗೆ ಶಸ್ತ್ರಗಳಿಂದಲೇ ಕೊನೆ ಎನ್ನುತ್ತಾನೆ. ಹೀಗಾಗಿ ಒಬ್ಬ ಮಗ ಮಗನಲ್ಲ ಎನ್ನುವ ಧರ್ಮ ಬಲ್ಲವರ ಮಾತನ್ನು ನೆನಪಿಸಿಕೊಳ್ಳಬೇಕಾಗಿದೆ. ಇದು ನನ್ನ ಚಿಂತೆಗೆ ಕಾರಣ ಎಂದು ತನ್ನ ಮದುವೆಯ ಬಯಕೆಯನ್ನು ಪರೋಕ್ಷವಾಗಿ ಸೂಚಿಸುತ್ತಾನೆ.
ಮೂರನೆಯ ವಾಕ್ಯ, ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ. ಆಯ್ಕೆ: ಎ.ಆರ್. ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತುಗಳನ್ನು ದೇವವ್ರತನು ಹೇಳಿದ್ದಾನೆ. ಶಾಂತನುವಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ತನಗೆ ಇರುವ ಕೆಲವು ಸಂದೇಹಗಳನ್ನು ದಾಶರಾಜನು ತಿಳಿಸುತ್ತಾನೆ. ದೇವವ್ರತನು ರಾಜ್ಯಾಧಿಕಾರವನ್ನು ತಾನು ತೊರೆಯುವುದಾಗಿ ಹೇಳಿದಾಗ, ನಿನ್ನ ಮಗ ಅದಕ್ಕೆ ಸುಮ್ಮನಿರುತ್ತಾನೆಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ದೇವವ್ರತ ತಾನು ಬ್ರಹ್ಮಚಾರಿಯಾಗಿಯೇ ಉಳಿಯುತ್ತೇನೆ, ಮದುವೆಯಾಗುವುದಿಲ್ಲ. ಮದುವೆಯಾಗಿ ಮಕ್ಕಳನ್ನು ಪಡೆಯುವುದು ಉತ್ತಮ ಲೋಕಪ್ರಾಪ್ತಿಗಾಗಿ, ತನಗೆ ಅದರ ಅಗತ್ಯವಿಲ್ಲ. ಮಕ್ಕಳಿಲ್ಲದೆ ತನಗೆ ಅದು ಸಿಕ್ಕುತ್ತದೆ ಎನ್ನುತ್ತಾನೆ. ತಾನು ಮಾಡುವ ಕಾರ್ಯದಿಂದಲೇ ತನಗೆ ಸದ್ಗತಿ ಲಭಿಸುತ್ತದೆ ಎನ್ನುವ ದೃಢ ನಿಶ್ಚಯವನ್ನು ದೇವವ್ರತನ ಈ ಹೇಳಿಕೆಯಲ್ಲಿ ಕಾಣಬಹುದು. ಮುಂದೆ ನೋಡಿ, ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ರಾಜ್ಯವಾಳು, ರಾಜ್ಯ ಪ್ಲಸ್ ಆಳು, ಯಕಾರಾಗಮ ಸಂಧಿ. ಗೀತೋಪದೇಶ, ಗೀತಾ ಪ್ಲಸ್ ಉಪದೇಶ, ಗುಣಸಂಧಿ. ಧರ್ಮ ಪ್ಲಸ್ ಅರ್ಥ, ಸವರ್ಣ ದೀರ್ಘ ಸಂಧಿ. ಆಸೆ ಪ್ಲಸ್ ಆಗು, ಯಕಾರಾಗಮ ಸಂಧಿ. ಶಸ್ತ್ರಾಸ್ತ್ರ, ಸವರ್ಣ ದೀರ್ಘ ಸಂಧಿ. ದಿವ್ಯಾಂಬರ, ದಿವ್ಯ ಪ್ಲಸ್ ಅಂಬರ, ಸವರ್ಣ ದೀರ್ಘ ಸಂಧಿ. ಮಾದರಿಯಂತೆ ಕೂಡಿಸಿ ಬರೆಯಿರಿ. ಕಾಲ ಪ್ಲಸ್ ಅನಂತರ, ಕಾಲಾನಂತರ. ರೂಪ ಪ್ಲಸ್ ಅಂತರ, ರೂಪಾಂತರ. ತಂದೆ ಪ್ಲಸ್ ಅನ್ನು, ತಂದೆಯನ್ನು. ಕ್ಷೇಮ ಪ್ಲಸ್ ಆಗು, ಕ್ಷೇಮವಾಗು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ವಿದ್ಯಾವಂತ, ಅವಿದ್ಯಾವಂತ. ಸದೃಶ, ಅಸದೃಶ. ಹಿಂದೆ, ಮುಂದೆ. ಸುಖ, ದುಃಖ. ಹಿರಿಯ, ಕಿರಿಯ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸುವಾಸನೆ, ಮಲ್ಲಿಗೆ ಹೂವಿನ ಸುವಾಸನೆ ಎಲ್ಲರಿಗೂ ಇಷ್ಟವಾಗುತ್ತದೆ. ಅಪೂರ್ವ, ತಾಜ್ ಮಹಲ್ ಪ್ರಪಂಚದ ಅದ್ಭುತಗಳಲ್ಲಿ ಒಂದು ಅಪೂರ್ವ ಕಟ್ಟಡವಾಗಿದೆ.
ನಿಪುಣ: ಅರ್ಜುನನು ಬಿಲ್ಲುವಿದ್ಯೆಯಲ್ಲಿ ತುಂಬ ನಿಪುಣನಾಗಿದ್ದನು. ತೇಜಸ್ಸು: ಸೂರ್ಯನ ತೇಜಸ್ಸು ಇಡೀ ಜಗತ್ತಿಗೆ ಬೆಳಕು ನೀಡುತ್ತದೆ. ಪ್ರತಿಜ್ಞೆ: ನಾನು ನಮ್ಮ ದೇಶದ ಸ್ವಚ್ಛತೆಯನ್ನು ಕಾಪಾಡುವ ಪ್ರತಿಜ್ಞೆ ಮಾಡುತ್ತೇನೆ ಅಥವಾ ನಾವು ನಮ್ಮ ದೇಶದ ಸ್ವಚ್ಛತೆಯನ್ನು ಕಾಪಾಡುವ ಪ್ರತಿಜ್ಞೆ ಮಾಡಬೇಕು. ಅಭಿಮತ: ಪ್ರಜಾಪ್ರಭುತ್ವದಲ್ಲಿ ಜನರ ಅಭಿಮತವೇ ಅಂತಿಮವಾಗಿರುತ್ತದೆ. ಅನುರೂಪ: ನಾವು ಹಿರಿಯರ ಸಲಹೆಗೆ ಅನುರೂಪವಾಗಿ ನಡೆದರೆ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಬರೆಯಿರಿ. ಕಾಡು ಅರಣ್ಯ, ಕಾನನ, ಕಾಂತಾರ, ಅಡವಿ, ವನ. ತಂದೆ ಪಿತ, ಅಪ್ಪ, ಜನಕ. ಮಗ ಪುತ್ರ, ಕುಮಾರ. ಸಾವು ಮರಣ, ಮೃತ್ಯು. ಸತ್ಯ ನಿಜ, ದಿಟ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ನಂಬಿದ್ದೇನೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.